ಖುಷಿ, ಯಾರ್ಯಾರಿಗೆ ಹಾಕೊಂಬಂದಿ ಇದನ್ನ?
ಏನು ಸ್ವೀಟ್ ಮಾಡಕ್ಕೆ ರವಾನು ಇಲ್ಲ ಸಿರಾ ಮಾಡಕ್ಕೆ.
ಏನು ತೊಗೊಂಡಿವೆಲ್ಲ ಹೇಳ ನಾನು. ಕ್ಯಾರೆಟ್ ಹಲ್ವಾ ಮಾಡಕ್ಕೆ ಏನು ಬೇಕದನ್ನೆಲ್ಲ ಹೇಳಬೇಕಲ್ಲ. ಇದೇನಿದೆ? ಹೌದಾ? ಇದು
ತಗೊಂಡು.
ಏನು ಹಚ್ಕೊಂಡ? ಹೌದಾ?
<laughs>
ಗುಡ್ ಮಾರ್ನಿಂಗ್, ನಮಸ್ತೆ ಫ್ರೆಂಡ್ಸ್. ನೋಡ್ರಿ, ಇವಾಗ ಮಾರ್ನಿಂಗ್ ಹೇಳ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಬೆಳಗ್ಗೆನೇ ಏನಿಲ್ಲ, ಒಂದು ಕಪ್ ಗಂಜಿ ಕುಡಿಯೋದ್ರ ಮೂಲಕ ನನ್ನ ಡೇ ಸ್ಟಾರ್ಟ್ ಆಗ್ತೈತಿ. ಮಮ್ಮಿನೂ ಅಷ್ಟೇ ನನ್ನ ಜೊತೆ, ಅವರೂ ಗಂಜಿ ಕುಡಿತಿರ್ತಾರೆ ನೋಡ್ಬೋದಿನ್ನ. ಇವ ಅವರು ಅವ್ರ ಸ್ವಲ್ಪ ಕೆಲಸದ ಮೇಲೆ ಅಂತಂದು ಊರಿಗೆ ಹೋಗ್ಯಾರ. ಹಾಗಾಗಿ ನಾವು ಟಿಫಿನ್ ಮಾಡ್ಲಾರ್ದನ ಮಮ್ಮಿನೂ ಅಷ್ಟು ನನ್ನ ಜೊತೆ ಗಂಜಿ ಕುಡಿದ್ಬಿಡ್ತಾರೆ. ಇವ ಅವ್ರಿದ್ರೆ ಅವ್ರಿಗೆ ಟಿಫಿನ್ ಮಾಡಬೇಕಲ್ಲ, ಅವ್ರ ಜೊತೆ ಅವರು ಟಿಫಿನ್ ಮಾಡ್ತಿರ್ತಾರೆ. ಇವಾಗ ಇವ ಅವ್ರಿಲ್ಲಲ್ಲ, ಹಾಗಾಗಿ ಮಮ್ಮಿ ಸ್ವಲ್ಪ ಈಸಿ ಆಗಿಬಿಟ್ಟೈತಿ. ಒಮ್ಮೆ ಡೈರೆಕ್ಟ್ ಊಟನ ಮಾಡ್ತೀವಿ ನಾವು. ಇನ್ನು ಮೆಸ್ಗೆಲ್ಲ ಬರ್ತಾರಲ್ಲ ಹುಡುಗಿಯರು, ಅವ್ರಿಗಿನೂ ಸ್ವಲ್ಪ ತಿಂಡಿ ಅದು ಮಾಡ್ಬೇಕು. ಆಮೇಲೆ ಅವ್ರು ಯಾವಾಗ ಬರ್ತಾರೋ ಅವಾಗ ಟಿಫಿನ್ನ ಮಾಡ್ಕೊಡ್ತೀವಿ. ಈಗ ಅಲ್ಲಿವರೆಗೂ ನಾವು ಗಂಜಿ ಕುಡಿದ್ಬಿಟ್ಟು ಕುಂತಿರ್ತೀವಿ. ನಾನಂತೂ ಟಿಫಿನ್ ಮಾಡೋಕೆ ಹೋಗಂಗಿಲ್ಲ, ಒಮ್ಮೆಗೆ ರೊಟ್ಟಿನ ತಿಂತೇನೆ ನಾನು. ಹಾಗಾಗಿ ಮಮ್ಮಿ ಗಂಜಿ ಮಾಡತ್ತಾರ ನೋಡ್ಬೋದಲ್ಲೇ, ಗಂಜಿ ರೆಡಿ ಆಯ್ತಾ. ಬಿಸಿ ಬಿಸಿ ಎದ್ದು ಕೂಡಲೇ ಈ ಥರ ಬಿಸಿ ಬಿಸಿ ಇದ್ರೆ ರಾಗಿ ಗಂಜಿ ಕುಡಿಯೋದ್ರೊಳಗೆ ಭಾರಿ ಮಜಾ ಇರ್ತೈತಿ. ಫಸ್ಟ್ ನಾನು ಒನ್ ಡೇ ಅಳವಿ ಕುಡಿತೀನಿ, ಒನ್ ಡೇ ಇದನ್ನು ಗಂಜಿನ ಕುಡಿತಿರ್ತೀನಿ. ಎರಡೂ ಒಂದೊಂದು ಸಾರಿ ಕುಡಿತೇನೆ ನಾನು.
ಏನು ಸ್ವೀಟ್ ಮಾಡಕ್ಕೆ ರವಾನು ಇಲ್ಲ ಇದನ್ನ ಸಿರಾ ಮಾಡಕ್ಕೆ.
ಸೌಂತಿ ಬೀಜ ಹೋಗಿ
ಅದನ್ನ ಸಿಹಿ ಮಾಡಿ ಇಲ್ಲ ಇದನ್ನ ಮಾಡೋದು ಶಾವ್ಗೆ.
ಪಾಯಸ. ಇವತ್ತು ಅಮಾವಾಸ್ಯೆ ಐತಲ್ಲ, ಹಾಗಾಗಿ ಏನು ಟಿಫಿನ್ಗೆ ಏನು ಮಾಡೋಣ ಅಂತಂದು ಡಿಸ್ಕಷನ್ ಮಾಡತ್ತೀವಿ ನಾನು ಮಮ್ಮಿ ಸೇರಿಬಿಟ್ಟು. ಯಾಕಂತಂದ್ರೆ ಇವ ಅವ್ರು ಇದ್ದಿದ್ರೆ ಹೋಳ್ಗೆ ಇಲ್ಲ ಕಡುಬು ಮಾಡ್ತಿದ್ವಿ ನಾವು. ಈಗ ನಾವು ಇಬ್ಬರೇ ಇರೋದ್ರಿಂದ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂದ್ಬಿಟ್ಟು, ನೈವೇದ್ಯಕ್ಕೂ ಆಯ್ತು ನಮಗೂ ಆಯ್ತು ಅಂದ್ಬಿಟ್ಟು, ನನಗೇನು ಇಷ್ಟ ಅದನ್ನು ಮಾಡ್ಕೊ ಅಂತಂದು ಮಮ್ಮಿ ಹೇಳತ್ತಿದ್ರು ನನಗೆ. ಇನ್ನು ಪಾಪು ನೋಡ್ಬೋದು, ಎದ್ದ ತಕ್ಷಣ ಎಷ್ಟು ಚಂದ ನಗ್ತಾಳೆ ಅಂತಂದ್ರೆ ಈಕಿ ನಾವು ಹೇಳಿದ್ದೆಲ್ಲ ಅರ್ಥ ಆಗ್ತೈತೇನೋ ಅನ್ನೋ ರೀತಿ ಒಳಗೆ ನಗ್ತಿರ್ತಾಳೆ. ಅದನ್ನು ನೋಡ್ಕೊಂಡು ಆಕಿ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಕುಂತಿದ್ದೆ ನಾನು. ಇನ್ನು ಪಾಪುಗೆ ಸ್ವಲ್ಪ ಔಷಧನ ಹಾಕೋದಿತ್ತು. ಔಷಧ ಸ್ವಲ್ಪ ಆಕಿಗೆ ಈಗ ಕಫ ಎಲ್ಲ ಆಗಿತ್ತಲ್ಲ, ಆವಾಗಿಂದ ಸ್ವಲ್ಪ ಔಷಧನ ಆಕಿಗೆ ವಿಟಮಿನ್ ಡಿ ಅದು ಔಷಧನ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ ನಾನು. ಡಾಕ್ಟ್ರು ಕೊಟ್ಟಂಥ ಔಷಧನ ಅವಾಯ್ಡ್ ಮಾಡಿಬಿಟ್ಟು ಇವಾಗ ಏನು ಆಕಿಗೆ ಕಫ ಆಗಿತ್ತಲ್ಲ, ಕೆಮ್ಮು ಕಫ, ಅದ್ರ ಔಷಧನ ಹಾಕತ್ತಿದ್ದೆ ನಾನು. ಇವಾಗೇನು ಇವತ್ತಿಂದ ಆಕಿಗೆ ಸ್ವಲ್ಪ ಔಷಧ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಮಮ್ಮಿಗೆ ಹೇಳ್ಕೊಂಡು ಕುಂತಿದ್ದೆ ನಾನು. ಇನ್ನು ಸ್ವಲ್ಪ ಹೊತ್ತು ಆಕಿ ಜೊತೆ ಆಟ ಆಡ್ಕೊಂಡು ಇನ್ನು ಗಂಜಿ ಕುಡ್ಕೊಂಡು ಆಮೇಲೆ ಒಮ್ಮೆಗೆ ಇಲ್ಲೇ ಅವ್ರು ಯಾವಾಗ ಬರ್ತಾರಲ್ಲ ಹುಡುಗಿಯರು, ಅವಾಗ ಟಿಫಿನ್ ಮಾಡೋಕ್ಕಂತಂದು ಹೋಗ್ತಾರೆ ಮಮ್ಮಿ. ಅಲ್ಲಿವರೆಗೂ ಈಕಿನ ನಾನು ರೆಡಿ ಮಾಡ್ತಿರ್ತೀನಿ.
ರೊಟ್ಟಿನೂ ಹಾಕ್ಬೇಕು ನನಗೆ ಇವು ಕುಡಿಯಾಕ ಹೋಗ್ತಾವ. ತರಿಸಿ ನೋಡ್ಕೊಂಡ ಚಲೋ ಒಂದು ಚಲೋ.
ಹಾಕ್ಬೇಕು ಅಂದ್ರೆ ಸಮಾನಕ್ಕೆ ನಿದ್ದೆ ಮಾಡ್ತೈತೆ ರಾತ್ರಿ.
ಇದು ಔಷಧ ಹಾಕಿಲ್ಲ.
ಅದೇ ಹಾಕ್ಬೇಕಾಯ್ತು, 3 ತಿಂಗಳ ಹಾಕೊಂಡಾಳ.
ಇನ್ನೂ ಸ್ವಲ್ಪ ಐತಿ.
ಅದಕ್ಕೆ ಸೊರಗೈತಿ.
ಒಟ್ಟ ಏನಾರ ಒಂದು ಹೇಳಿದ್ರೆ ಏನಾರ ಒಂದು ಹೇಳ್ತೇನೆ ನೋಡಿ.
ಅಲ್ವಾ, ಔಷಧ ಹಾಕ್ಲ ಮತ್ತು ಅದು ಒಂದು ಶಕ್ತಿ ಬರಾಕ ಹಾಕ್ತಾರ ಅವಕ್ಕೆ, ಚಲೋ ಆಗ್ಲ ಅಂತೇಳಿ.
ತೊಗೊಂಬರ್ತೇನೆ, ಹಾಕ್ತೀನಿ.
ತೊಂಬರು ಮತ್ತು ಅದಕ್ಕೆ ಸೊರಗೈತೆ ಅದು, ಇಲ್ಲ ಅಂದ್ರೆ ಚಲೋ.
ಭಾಳ ಸೊರಗೈತಿ.
ಹ್ಞೂ. ನೀರಾಟ ಆಡಕತ್ಲನ?
ಬಂದಾಳ ಚಂದ ನಾವ ಮಾಡ್ಕೊಂಡು.
ಯಾಕೆ ಈಗ ರೆಡಿ ಮಾಡತ್ತ? ನೀ ಜಾಗ ಮಾಡ್ತೀನಿಲ್ಲ, ಇತ್ಲಾನ್ ತುಂಬೈತ್ ನಳ ಬಂದ್ ಮಾಡ ಇತ್ತಂದ.
ಕಿತ್ತ ಕಿತ್ತ ಬಿಡ್ತಾಳಕ್ಕೆ ಅದನ್ನ.
ಬೂ ಗೊಡ್ಚಿಗೆ ಹೊಂಟು, ಗೊಡ್ಚಿಗೆ ಅಮಾವಾಸ್ಯೆಲಿ ಇವತ್ತ.
ಯಾಕಡೆ ಆಯ್ತನ ಇದು? ಏನ್ ಮಾಡಿದ್ರ? ಇಷ್ಟು ಹೇಳ ನಾ ತಂದೆ, ನೀವು ಸ್ವಲ್ಪ ಹಚ್ಚಂತ ಹೇಳ.
ನೀ ಅಲ್ಲಿ ಹೋಗ್ಬೇಡ ಬಾ, ಬಡಿತೇನೆ ಮತ್ ನೋಡು. ಖುಷಿ. ಓ ಕೊಮ್ ಕೊಮ್ಮನೆ ಹತ್ತಿತೇವ ಇಕ್ ಬಾಯಿ ಕೊಮ್ ಕೊಮ್ಮನೆ ಹತ್ತೈತಿ.
ಇನ್ನು ಜಾನುವನ ನಾನು ಮಮ್ಮಿ ಇಬ್ಬರು ಸೇರಿಬಿಟ್ಟು ರೆಡಿ ಮಾಡಿದ್ವಿ. ಈಗ ಸ್ವಲ್ಪ ಎಲ್ಲ ಮೈಯೆಲ್ಲ ಒರೆಸಿ ಬಟ್ಟೆನೆಲ್ಲ ಹಾಕಿದ್ವಿ ನಮ್ಮ. ಮತ್ತು ಔಷಧ ಎಲ್ಲ ನಾನು ಹೇಳಿದ್ನಲ್ಲ ಆವಾಗಲೇ ಅವಾಯ್ಡ್ ಮಾಡಿದ್ದೆ ನಾನು ಸ್ವಲ್ಪ ದಿನ ಅಂತಂದ್ಬಿಟ್ಟು. ಹಾಗಾಗಿ ಇವಾಗಿಂದ ನಾನು ಇನ್ನು ಅವ್ರು ಡೈಲಿ ಒಂದು 3 ಮಂತ್ಸ್ ಆಗೋವರೆಗೇನು ಔಷಧನ ಹಾಕಂತ ಹೇಳ್ಯಾರ.
ದೇವ್ ದೇವ್.
ವಿಟಮಿನ್ ಡಿ ಅದು ಅದನ್ನೆಲ್ಲ ಹಾಕಂತ ಹೇಳ್ಯಾರ. ಅವ್ರು ಏನು ಕೊಟ್ಟಿದ್ರಲ್ಲ ಆ ಔಷಧನ ಇವಾಗ ಮತ್ತೆ ಹಾಕ್ಬೇಕಂತಂದು ಕಂಟಿನ್ಯೂ ಮಾಡೀನಿ.
ತೊಳ್ಕೊಂಬಂದಿತ್ತಲ್ಲಿ. ಯಾವಾಗ?
ಇನ್ನು ಖುಷಿನೂ ಹಂಗೆ ಸ್ನಾನ ಮಾಡ್ಕೊಂಬರ್ಲಿ, ನೋಡ್ಬೋದು ಇಲ್ಲಿ.
ಹಾ, ಏನು ಹಚ್ಕೊಂಡ? ಹೌದಾ? ಹೆಂಗೆ ಹಿಂಗೆ ಮಾಡು. ಕ್ಯೂಟಿ, ನಿನ್ನ ಟವಲ್ ಬಿತ್ತು. ಚೀಚಿ, ಗುಡ್ ಗರ್ಲ್, ಗುಡ್ ಗರ್ಲ್ ಶನಮ್ಮ. ಛ, ಈಕೆ ಹೆಂಗೆ ನೋಡತ್ತಾನ ನೋಡಿಲ್ಲ ನೀನು. ಹೋಗಿ ಡ್ರೆಸ್ ಹಾಕೋ, ಹೋಗ.
ಬಾ ಇಲ್ಲಿ, ಅಂಗಿ ಹಾಕೋ ಬಾ.
ಪಾಪ ಅದಕ್ಕೆ ಏನಾರ ಹಚ್ಬೇಕಿಲ್ಲ, ಹಂಗ ಹೊಕ್ಕೆ ಅಲ್ಲ. ಹಾಗೈತ್ ಖುಷಿ ಪಾಪ.
ಇನ್ನು ಮಮ್ಮಿ ಖುಷಿ ಇಬ್ಬರು ಸೇರಿಬಿಟ್ಟು ಪೂಜೆನ ಮಾಡ್ಯಾರ ನೋಡ್ಬೋದಿಲ್ಲ. ಅಷ್ಟು ಸಿಂಪಲಾಗಿ ಪೂಜೆ ಮಾಡೇವಿ ನಾವು ಈ ಅಮಾವಾಸ್ಯೆ ದಿನಾನ. ಇನ್ನು ಟಿಫಿನ್ಗೆ ಅಂದ್ಬಿಟ್ಟು ದೋಸೆ ಮಾಡಿದ್ವಿ, ಹಿಟ್ಟಿನ ದೋಸೆ ಮಾಡಿದ್ವಿ ನಾವು. ಏನು ಅಕ್ಕಿ ಎಲ್ಲ ರುಬ್ಬಿಬಿಟ್ಟು ಮಾಡಿದ್ದಿಲ್ಲ, ಹಿಟ್ಟಿನ ದೋಸೆ ಮಾಡಿದ್ವಿ. ಇನ್ನು ಖುಷಿ ಮತ್ತು ಅವ್ರ ಅಜ್ಜಿ ಇಬ್ಬರು ಕೂಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ಅದು ಇದು ಗಾಡಿ ಎಲ್ಲ ಪೂಜೆ ಮಾಡಿ ಬಂದ್ರವ್ರೆ.
ಬೀಳಿಸ್ತಿ ಬೀಳಿಸ್ತಿ, ನೀಟಾಗಿ ಹಿಡ್ಕೊ, ನೀಟಾಗಿ ಹಿಡ್ಕೊ.
ಇನ್ನೂ ಆದ್ರೂ ಸ್ವಲ್ಪ ಸ್ವೀಟ್ ಅದು ಮಾಡು ಇದು ಮಾಡು ಅನ್ಕೊಂಡು ಕುಂತಿದ್ವಿ. ಹಾಗಾಗಿ ನಾವು ಸ್ವೀಟ್ ಇವು ಅವ್ರು ಇದ್ದಿದ್ರೆ ಹೇಳಿದ್ನಲ್ಲ ನಾನು, ಬೇಳೆನ ಹಾಕಿಬಿಟ್ಟು ಡೈರೆಕ್ಟಾಗಿ ಬೇಳೆ ಹಾಕಿ ಏನಾದರೂ ಒಂದು ಸ್ವೀಟ್ ಮಾಡಿಬಿಡ್ತಿದ್ವಿ.
ನಮಸ್ಕಾರ ಮಾಡಿ.
ಇಲ್ಲ ಅಂತಂದಮೇಲೆ ನಾನು ತಿನ್ನಂಗಿಲ್ಲ ಅಂದಿದ್ದಕ್ಕಾಗಿ ನಾನು ಶಾವಿಗೆ ಬಸ್ಸಿದೆ. ಖುಷಿ ನೋಡ್ಬೋದಿಲ್ಲ, ಹೋಗಿ ನೈವೇದ್ಯ ಇಟ್ಟು ಬಂದ್ಲು. ಫ್ರೆಂಡ್ಸ್, ಇನ್ನು ಈಗೀಗ ಖುಷಿ ನನ್ನ ಬಿಟ್ಟು ಹೊರಗೆ ಹೋಗೋದನ್ನು ಕಲ್ತಾಳೆ. ಮತ್ತು ನಮ್ಮ ಮನೆ ಮುಂದಿನವ್ರ ಜೊತೆ ಜಾಸ್ತಿ ಕ್ಲೋಸಾಗಿರ್ತಾಳೆ. ಹಾಗಾಗಿ ಮೊದಲೆಲ್ಲ ಹೊರಗೆಲ್ಲ ಹೋಗ್ತಿರ್ಲಿಲ್ಲ, ಇವಾಗ ಹೊರಗೂ ಹೋಗೋದು ಕಲ್ತು ಬಿಟ್ಟಾಳಾಕಿ. ನನ್ನ ಬಿಟ್ಟು ಆರಾಮಾಗಿ ಅಡ್ಡಾಡ್ಕೊಂಡು ಬರ್ತಾಳೆ. ಯಾಕಂತಂದ್ರೆ ಜಾನು ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ತಿರ್ತೀನಿ, ಈಕಿ ಬಗ್ಗೆ ಸ್ವಲ್ಪ ನಾನು ಜಾಸ್ತಿ ಅಷ್ಟು ಕಾಳಜಿ ತೊಗೊಳತಿಲ್ಲಲ್ಲ. ಹಾಗಾಗಿ ತನಗೆ ಎಲ್ಲಿ ಬೇಕೋ ಅಲ್ಲಿ ಆರಾಮ್ ಅವ್ರ ಜೊತೆ ಸುತ್ತಾಡ್ಕೊಂಡು ಬರ್ತಾಳೆ.
ಏನು ಮಾಡತ್ತಿ ಅಪ್ಪಾಜಿ? ಸೋನಮ್ಮ ಏನು ಮಾಡತ್ತೀನಿ? ಹ್ಞೂ ಖುಷಿ ಏನು ಮಾಡತ್ತಿ ಅಪ್ಪಿ? ಸೋನಾ ಏನು ಮಾಡತ್ತಿ? ಏನದು? ಯಾರ
ನಾನು ಏನು ಬುದ್ಧಿ ಇಲ್ಲ.
ವರ್ಷಿದೆನ್ನಿ? ಜಾನ್ ಮರಿ ಗುಡ್ ಗರ್ಲ್.
ಇದೇನು?
ಏನಪ್ಪ ಗೊತ್ತಿಲ್ಲ ನಂಗೆ. ನಡ್ರಿ ಮಮ್ಮನ್ ನಡ್ರಿ ಖುಷಿ. ಏ ಗುಂಡಕ್ಕ
ಫ್ಯಾನ್ ಬರುದಿದೆ.
ಅಲ್ಲ, ನಿಮ್ಮಮ್ಮ ಏನುಂತಿ?
ಇದು ಮತ್ತೆ ಏನಿದು?
ಹ್ಞೂ ಅದು ಲೈಟ್ರ್.
ಕೋರ.
ಅಲ್ಲೇ ನಡಿ ಅಜ್ಜಿ ಕಡೆ, ನಂಗೆ ಗೊತ್ತಿಲ್ಲ ನಡಿ.
ಕೋರ.
ಅಜ್ಜಿ ಗೊತ್ತೈತದ, ನನಗೆ ಗೊತ್ತಿಲ್ಲ.
ಕೋರ.
ಅದ್ರೊಳಗೆ ಉರಿ ಹತ್ತೈತಮ್ಮ, ಉರಿ ಹತ್ತದ ಅದ್ರೊಳಗೆ. ಬಾ ಮಮ್ಮು ನನ್ ಬಾ. ಇಲ್ಲಿ ತಗೋ, ಅದಕ್ಕೆ ಹೊಡಿ ಹೊಡಿ. ಅದಕ್ಕೆ ಯಾಕೆ ಹೊಡ್ದಿ ಅಂತ ಕೇಳದಾಗ, ಯಾಕೆ ಹೊಡ್ದಿ ಅಂತ ಕೇಳದಕ್ಕೆ, ಯಾಕೆ ಹೊಡ್ದಿ ಅಂತ ಕೇಳದಕ್ಕೆ. ಅಯ್ಯೋ ನೋಡುನು ಮೂಗ, ಅಯ್ಯೋ ಮೂಗ ಕಟ್ಟಾಗೈತಲ್ಲಿ ಇದು, ಮೂಗ್ ಕಟ್ಟಾಗೈತೆ ಖುಷಿ ಇಲ್ಲಿ. ಪಚ್ಚೋತಿ ಇಲ್ಲೋ ನೀ? ಹ್ಞೂ ಮತ್ತೇನು ಮಾಡ್ತಿ?
ಹೋಗಿ ಊಟ ಮಾಡಿದ, ಎಲ್ಲ ಮಾಡಿದಿ, ಇನ್ನು ಪಚ್ಚ ಹೋಗಮ್ಮ. ಮಾಡಿ ಅಲ್ಲ.
ಅದ್ನ್ಯಾಕೆ ಹಂಗೆ ಮಾಡಿದ್ದೀನಿ? ಏನು ಮಾಡ್ಕೊಂಡು?
ಆಚೆ ಏನೋ ಬಡ್ದೈತೆ ಅಂತದನ್ ಬೈಯಾತ.
ಚೇರ್ ಬಡ್ಸ್ಕೊಂಡು ಹೆಂಗ? ಕೇಳದನ್ನ ಪಡ ಪಡ. ತಿಮ್ಮಕ್ಕ. ಸುಮ್ಮನೆ ಆಡಕ್ ಬರ್ತತಿಲ್ಲ ನಿನಗೆ? ನಿನಗ.
ಏ ಅಕ್ಷು, ಏ ಅಕ್ಷು, ಬೋ ಹೋಗ್ಯಾಳಮ್ಮ.
ಓ ಬರ್ರಿ.
ಮಮ್ಮಿ, ಮಮ್ಮಿ, ಕ್ಯಾರಟ್ ಹವಾ ಮಾಡಿಕೊಡು.
ನಿಂಗ ಯಾವಾಗ?
ನಿಂಗ.
ನಿನಗೆ ಬೇಕಾ? ತಿಂತಿ? ಮೆಣಸಿನ್ಕಾಯಿ ತೆಗೆದಿಡದ ನನ್ನ ಕಡೆ. ತಿಂತಿ? ಕ್ಯಾರೆಟ್ ಹಲ್ವಾ ತಿಂತಿ? ತಿನ್ಬೇಕನ್ಸೈತಿ? ನೀ ಹೆಲ್ಪ್ ಮಾಡ್ತಿ ನಂಗ? ಬಾ ಬಾ, ಮಾಡೋಣ.
ಇದಕ್ಕ ಕಲರ್ ಐತಿ, ಕಲರ್.
ನೀ ಬಾ ಈಗ, ಮತ್ತೆ ನಿಂಗೆ ಹಲ್ವಾ ಬೇಕಂದಲ್ಲ, ಮಾಡೋಣ ಬಾ.
ಇದಿಲ್ಲ ಮತ್ತೆ.
ಸರಿ ಬಾ, ಮಾಡೋಣ ಬಾ.
ಅಮ್ಮ, ಇದಿಲ್ಲ ಮತ್ತೆ.
ಅಲ್ಲಮ್ಮ, ಅದರ್ಲೇ ಮಾಡೋದಲ್ಲ ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ಲೇ ಮಾಡೋದು ಬಾ. ಕಲರ್ ಹಾಕ್ಬಾರ್ದು.
ತೊಳಿಬೇಕು ಮತ್ತು.
ಫಸ್ಟ ಕ್ಯಾರೆಟ್ನ ಖುಷಿ ತೊಳೆಯಾತಾಳ ನೋಡ್ಬೋದಿಲ್ಲ. ಹೆಲ್ಪ್ ಮಾಡ್ತೇನೆ ಅಂತ ಹೇಳಲ್ಲ, ಹಾಗಾಗಿ ನನಗೇನಾದರೂ ಸಣ್ಣ ಪುಟ್ಟ ಹೆಲ್ಪ್ನ ಮಾಡಂತ ಕೊಟ್ಟೆನಕಿಗೆ. ಕ್ಯಾರೆಟ್ನ ತೊಳೆಯತ್ತಾಳೆ. ಇನ್ನು ನಾನು ಕ್ಯಾರೆಟ್ನ ತುರಿತೇನೆ. ಇದ್ರೆ ಫಸ್ಟ್ ಇದ್ರ ಮೇಲೆ ಏನು ಸೊಪ್ಪೆ ಇರ್ತದಲ್ಲ, ಈ ಸೊಪ್ಪೆನ ಎಲ್ಲ ಪೂರ್ತಿಯಾಗಿ ತೊಂಬಲ್ಲಿ.
ತಗೋ.
ಓಕೆ, ಹಿಡ್ಕೊ.
ನೀನು.
ಈ ಸೊಪ್ಪೆನ ಪೂರ್ತಿಯಾಗಿ ಫಸ್ಟ್ ತಕ್ಕೋಬೇಕು. ತಕ್ಕೊಂಡಾದ್ಮೇಲೆ ತುರಿತೇನೆ ನಾನು ಇದನ್ನು. ಕೊಡು.
ನಾನು ತೊಳಿತೀನಿ.
ತೊಳೆದಿಯಲ್ಲ, ಹಿಂಗೆ ತಕ್ಕೋಬೇಕು ಇದನ್ನ.
ನಾನು ತೊಳಿ.
ತಡಿ ಒಂದು ನಿಮಿಷ. ನಿನ್ಗೆ ತೆಗ್ಯಾಕ ಬರಂಗಿಲ್ಲ ಇದನ್ನೆಲ್ಲ.
ನಾನು ತೊಳಿ.
ತೆಗ್ಯಾಕ ಬರೋದಿಲ್ಲ ಖುಷಿ ಇದನ್ನ.
ನಾನು ತೊಳಿ.
ನೋ ನೋ, ಮುಟ್ಬಾರ್ದು. ಇದು ಕೈ ನೋವಾಗ್ತೈತಿ. ಹಿಂಗೆ ಬಾಯಿ ಮುಟ್ಟಿದ್ರೆ ಜಾನು ಬರ್ತಾಳೆ. ಈ ಥರ ಫಸ್ಟ್ ಎಲ್ಲ ನೋಡಲ್ಲೇ ಜಾನು ಎದ್ಲು. ಈಕಿ ಒಟ್ಟ ಸುಮ್ಮನೆ ಇರುವಾಳು ಖುಷಿ.
ನಾನು.
ನೀ ಜಾನ್ ಮರಿ.
ನಾನು ತೊಳಿತೈತೆ.
ಒಂದು ನಿಮಿಷ ಬಂದ್ ತಡಿಯ ಖುಷಿ.
ಹಲೋ.
ಇಲ್ಲದ ನೋಡು. ಫಸ್ಟ್ ಖುಷಿ, ನಾವು ಏನೇನು ತೊಗೊಂಡಿವೆಲ್ಲ ಹೇಳ ನಾನು. ಕ್ಯಾರೆಟ್ ಹಲ್ವಾ ಮಾಡಕ್ಕೆ ಏನು ಬೇಕದನ್ನೆಲ್ಲ ಹೇಳಬೇಕಲ್ಲ. ಇದೇನಿದು?
ಕ್ಯಾರೆಟ್.
ಹೌದಾ? ಇದು?
ಹಾಲು.
ಇದು?
ಚಗಡಿ. ಚಕಡಿ.
ಇದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಏನು ಹೇಳಿದ? ಗೋಡಂಬಿ.
ಗೋಡಂಬಿ.
ಇದು ಏಲಕ್ಕಿ, ಎರಡು ಲವಂಗ. ಇದೇನಿದು?
ತುಪ್ಪ.
ಗೋಡಂಬಿ. ಓಕೆ, ಇನ್ಮೇಲೆ ಇದನ್ನ ಫಸ್ಟ್ ಇದನ್ನ ಏನು ಮಾಡ್ಬೇಕು? ಸಣ್ಣಗೆ ತುರ್ಕೋಬೇಕು. ಕ್ಯಾರೆಟ್ನ ಸಣ್ಣಗೆ ತುರ್ಕೋಬೇಕು. ತುರ್ಕೊಳ್ಳೋಣ.
ನಾ ತುಳಿತೀನಿ.
ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಸರಿ.
ಇವಾಗ ಫಸ್ಟ್ ಇದು ಇಟ್ಕೋ. ಇದು ಇಟ್ಕೋ.
ಓಕೆ.
ಅಲ್ಲಮ್ಮ, ಇದು ಇಟ್ಕೋಬೇಕು ಫಸ್ಟ್. ಓಕೆ. ತುಪ್ಪ ಹಾಕ್ರಿ ಅದಕ್ಕೆ, ತುಪ್ಪ ಹಾಕ್ರಿ. ಏನಾಯ್ತು?
ಚುಬಡ ಬಚ್ಚದು.
ಓಕೆ. ಬರ್ರಿ. ಇವಾಗ ಈ ಕ್ಯಾರೆಟ್ನ ಅದಕ್ಕೆ ಹಾಕು. ನಾ ಹಾಕ್ಲಿ? ನಾ ಹಾಕ್ತೀನಮ್ಮ.
ಬೇಡ.
ಹಾಂ, ಸ್ಲೋ ಆಗಿ ಹಾಕು.
ಫಿನಿಶ್.
ಓಕೆ.
ಕ್ಯಾಚ್. ಬಡೆ.
ಇದನ್ನು ಸ್ವಲ್ಪ ಅದಕ್ಕೆ, ಇದನ್ನು ಸ್ವಲ್ಪ ಎಲ್ಲ ಬಳದು ಹಾಕೋದಕ್ಕೆ.
ಮತ್ತನ್.
ಅಲ್ಲ, ಕೈಯಿಂದ ಹಾಕು, ಕೈಯಿಂದ. ಕೆಳಗಡೆ ಚೆಲ್ಬೇಡಮ್ಮ. ಇದನ್ನ ಸ್ವಲ್ಪ ಫ್ರೈ ಮಾಡಬೇಕು. ನಾ ಹೆಲ್ಪ್ ಮಾಡಲಿ ಫ್ರೈ ಮಾಡೋಕೆ? ಫಸ್ಟ್ ಖುಷಿ ಇದ್ರೆ ಏನು ಮಾಡ್ಬೇಕಂತಂದ್ರೆ, ನೀಟಾಗಿ ಸ್ವಲ್ಪ ಹೊತ್ತು ನಾವು ತುಪ್ಪ ಹಾಕಿದ್ವಲ್ಲ, ಆ ತುಪ್ಪದೊಳಗೆ ಫ್ರೈ ಮಾಡ್ಕೋಬೇಕು. ಓಕೆ.
ನೋಡಿಲ್ಲಿ, ನಾನು ತುಪ್ಪ ಸ್ವಲ್ಪ ಕಡಿಮೆ ಹಾಕೀನಿ, ನಿನಗೆ ಕೆಮ್ಮು ಬಂದೈತಲ್ಲ, ಹಾಗಾಗಿ ನಾನು ತುಪ್ಪ ಸ್ವಲ್ಪ ಕಡಿಮೆ ಹಾಕೀನಿ. ಈ ತುಪ್ಪದೊಳಗೆ ಇದನ್ನು ನೀಟಾಗಿ ಫಸ್ಟ್ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗುತನ. ಇವಾಗ ಫ್ರೈ ಆಗೈತಲ್ಲ ಇದು, ನೋಡಿಲ್ಲ ಹಸಿ ವಾಸನೆ ಎಲ್ಲ ಹೋಗೈತಿ, ಸ್ವಲ್ಪ ಡ್ರೈ ಡ್ರೈ ಅನ್ಸತೈತಿ. ಇವಾಗ ಏನು ಮಾಡ್ಬೇಕಂತಂದ್ರೆ ಇದಕ್ಕೆ ದುಡ್ಡು ಹಾಕ್ಬೇಕು. ಹಾಕು. ಇನ್ನೊಂದು ಸ್ವಲ್ಪ ದುಡ್ಡು ಹಾಕ್ಬೇಕು ಇದಕ್ಕೆ, ಇನ್ನೊಂದು ಸ್ವಲ್ಪ ದುಡ್ಡನ್ನ ಆ್ಯಡ್ ಮಾಡ್ಬೇಕು. ಓಕೆ, ಇನ್ನೊಂದು ಸ್ವಲ್ಪ ಹಾಲು ಹಾಕೋಣ ಇದಕ್ಕೆ. ಇವಾಗ ಇನ್ನೊಂದು ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಂಡ್ವಿ ನಾವು ಇದಕ್ಕೆ. ಇದು ಒಂದು ಸ್ವಲ್ಪ ಹೊತ್ತ ಹಾಲೆಲ್ಲ ಹಿಂಗೆ ಹೋಗುತ್ತ ನಾನು ನೀಟಂಗೆ ಕುದಿಬೇಕಿದು. ಬಾ, ಅಲ್ಲಿವರೆಗೂ ಏನು ಮಾಡೋಣ ಖುಷಿ ನಾವು? ಇಡೋದನ್ನು ಅಲ್ಲೇ ಅಲ್ಲೇ ಇಡು. ಅಲ್ಲಿವರೆಗೂ ಐತಲ್ಲ ಖುಷಿ, ಈ ಡ್ರೈ ಫ್ರೂಟ್ಸ್ನ ಮತ್ತು ಇದು ಏಲಕ್ಕಿ ಲವಂಗ ಐತಲ್ಲ, ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಇದನ್ನು ಪುಡಿ ಮಾಡಿಡೋನು. ಓಕೆ. ಡ್ಯಾನ್ಸ್. ಖುಷಿ, ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊಂಡು ತೋರಿಸು. Yes, good girl. Okay, ಇನ್ಮೇಲೆ ಅದಕ್ಕೆ ಹಾಕೋಣ ಅವನ್ನೆಲ್ಲ. ಖುಷಿ, ಇಲ್ಲಿ ನೋಡ್ಬೋದ ಹಾಲೆಲ್ಲ ಖಾಲಿ ಆಗ್ಯಾವ. ಇಲ್ಲಿ ನೋಡಿ, ಕ್ಯಾರೆಟ್ ಎಲ್ಲ ನೀಟಾಗಿ ಫ್ರೈ ಇದ್ರೊಳಗೆ ಕುದ್ದೈತಿ, ಇದ್ರೊಳಗೆ ಹಾಲಿನೊಳಗೆ ನೀಟಾಗಿ ಕುದ್ದೈತಿ. ಇವಾಗ ಏನು ಮಾಡೋಣ, ಇದಕ್ಕೆ ಸಕ್ಕರೆನ ಹಾಕೋಣ. ಓಕೆ ಓಕೆ,
ಓಕೆ. ನಾನು.
ನೋಡ್ರಿ ಸಕ್ಕರೆನ ನಾನು ಇದು ಒಂದು ನಿಮಿಷ ಇರು, ಫುಲ್ ಒಂದು ನಿಮಿಷ ಇರು, ನಾ ಹೇಳಿದ್ಮೇಲೆ ಹಾಕುವಂತೆ. ಅದ್ರ ಫುಲ್ ಕ್ಯಾರೆಟ್ ತುರಿ ಆಗಿತ್ತು, ಅದರ ಅರ್ಧ ನಾನು ಸಕ್ಕರೆ ಹಾಕೊಳತ್ತೇನೆ. ಇನ್ನೊಂದು ಸ್ವಲ್ಪ ಬೇಕಿದ್ರೆ ಹಾಕೋಬೋದು ನಾವು. ಸ್ವಲ್ಪ ನಾನು ಸ್ವೀಟ್ ಕಡಿಮೆ ತಿಂತಾಳೆ ಖುಷಿ, ಹಾಗಾಗಿ ನಾನು ಸ್ವಲ್ಪ ಹಾಕೊಳತ್ತೇನೆ. ಇನ್ನೊಂದು ಸ್ವಲ್ಪ ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು ನಾವು, ನಡೀತದ. ಇನ್ನೂ ಬೇಡ, ಇನ್ನೂ ಕುದಿಬೇಕು ತಡಿ. ಅದೆಲ್ಲ ಸಕ್ಕರೆ ಎಲ್ಲ ಇದು ಕರಗಬೇಕಾ, ಕರಗಿದಾದ್ಮೇಲೆ ಹಾಕೋಣ ಅದನ್ನು. ಓಕೆ ಓಕೆ ಖುಷಿ, ಇವಾಗ ನೋಡಿಲ್ಲ ಎಲ್ಲ ಸಕ್ಕರೆ ಎಲ್ಲ ಇದ್ರ ಜೊತೆ ಮಿಕ್ಸ್ ಆಗಿಬಿಟ್ಟ ಸ್ವಲ್ಪ ಗಟ್ಟಾಗೈತಲ್ಲ ಇದು, ನೋಡಿಲ್ಲಿ, ಹೌದಿಲ್ಲ? ಇವಾಗ ಏನು ಮಾಡ್ಬೇಕು ಇದಕ್ಕೆ? ಏನು ಮಾಡ್ಬೇಕು ಇದಕ್ಕೆ?
ಇದಕ್ಕೆ ಹಾಕ್ಬೇಕು.
ಏನು ಹಾಕಬೇಕು?
ಇದು.
ಏನದ? Dry fruits.
Dry fruits.
Add ಮಾಡು. ನೆಕ್ಸ್ಟ್ ಆ ಕಡೆ. ನೆಕ್ಸ್ಟ್ ಏಲಕ್ಕಿ ಲವಂಗದ ಪುಡಿನ ಹಾಕೋಬೇಕು.
ಇದು ಎದಿದು.
ಖುಷಿ ಬಂಗಾರಿ, ಇವಾಗ ನೀ ಕೇಳಿದ್ದಲ್ಲ ಕ್ಯಾರೆಟ್ ಹಲ್ವಾ, ಅದು ರೆಡಿ ಆಯ್ತು. ಇವಾಗ ನಿಂಗೆ ಸರ್ವ್ ಮಾಡ್ಕೊಡ್ಲಿ, ತಿಂತೀ? ತಿಂತಿ? ಟೇಸ್ಟ್ ನೋಡ್ತಿ? ಓಕೆ.
ಅದಕ್ಕೆ.
ಖುಷಿ, ಯಾರ್ಯಾರಿಗೆ ಹಾಕೊಂಬಂದಿ ಇದನ್ನ?
ನಿಂಗು ನಂಗ.
ಹೌದಾ? ಇವಾಗ ತಿನ್ನೋನು, ತಿಂದು ನೋಡೋನು. ಓಕೆ.
ಫ್ರೆಂಡ್ಸ್, ನಾನು ಮತ್ತು ಖುಷಿ ಇಬ್ಬರು ಸೇರಿ ಮಾಡಿದಂಥ ಹಲ್ವಾ ಅಂತೂ ಸೂಪರ್ ಆಗಿತ್ತು. ಇಬ್ಬರು ಕೂಡ ಹಾಕೊಂಡು ತಿನ್ನತ್ತೀವಿ ಇಲ್ಲಿ ನೋಡ್ಬೋದು. ಡ್ರೈ ಫ್ರೂಟ್ಸ್ನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತಿ. ಮತ್ತು ಇದಕ್ಕೆ ಸ್ವಲ್ಪ ಅದೇನು ಸೂರ್ಯಕಾಂತಿ ಬೀಜ ಅಂತಾರಲ್ಲ, ಅದನ್ನು ಸನ್ಫ್ಲವರ್ ಬೀಜ ಅಂತಾರಲ್ಲ, ಅದನ್ನು ಸೇರಿ ಹಾಕ್ಬೇಕು. ಹಾಕಿದ್ರಂತೂ ಸೂಪರಾಗಿರ್ತೈತಿ, ಇನ್ನೂ ಸೂಪರಾಗಿರ್ತೈತಿ. ಅವೆಲ್ಲೆಲ್ಲೆಲ್ಲೆಲ್ಲೇ ಬಾಯಿ ಒಳಗೆ ಸಿಗ್ತಾ ಇರ್ತಾವಲ್ಲ, ಅವಾಗ ತಿನ್ನಕ್ಕೆ ಇನ್ನೂ ಒಂದು ಸ್ವಲ್ಪ ಮಜಾ ಬರ್ತಿರ್ತೈತಿ. ನೋಡ್ಬೋದಿಲ್ಲ, ಖುಷಿ ತಿನ್ನತ್ತಾಳ ಆರಾಮ. ಈ ವಿಡಿಯೋನ ನೋಡಿದ ಕೂಡಲೇ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್.